ನಮಸ್ಕಾರ, ಬಹಳ ಇಂಪಾರ್ಟೆಂಟ್ ಆಗಿರುವಂತ ವಿಡಿಯೋ ಇದಾಗಿದೆ. ನಿಮ್ಮ ಹತ್ರ ಪಾನ್ ಕಾರ್ಡ್ ಇದೆ ಅಂತ ಹೇಳಿದ್ರೆ ಪ್ರತಿಯೊಬ್ರು ಸಹ ಈ ವಿಡಿಯೋನ ಕಂಪಲ್ಸರಿ ಆಗಿ ನೋಡಿ. ಯಾಕೆ ಅಂತ ಹೇಳಿದ್ರೆ ಇಂಥವರ ಪಾನ್ ಕಾರ್ಡ್ಗಳು ಮುಂದಿನ ದಿನಗಳಲ್ಲಿ ಕ್ಯಾನ್ಸಲೇಷನ್ ಆಗ್ತಾ ಇದೆ. ನೀವು ಸಹ ಪಾನ್ ಕಾರ್ಡ್ನ ಅಪ್ಗ್ರೇಡ್ ಮಾಡಬೇಕಾಗತ್ತೆ. ದಯವಿಟ್ಟು ವಿಡಿಯೋನ ಸಂಪೂರ್ಣವಾಗಿ ನೋಡಿ. ತುಂಬಾ ತುಂಬಾ ಇಂಪಾರ್ಟೆಂಟ್ ಆಗಿರುವಂತ ಮಾಹಿತಿ, ಕೇಂದ್ರ ಸರ್ಕಾರದಿಂದ ಬಂದಿರುವಂತ ಹೊಸ ಆದೇಶ ಇದಾಗಿದೆ. ಇದ್ರ ಬಗ್ಗೆ ನಾವು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಮಾಹಿತಿನ ತಿಳ್ಕೊಳ್ಳೋಣ. ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಸಹ ಮರಿಬೇಡಿ. ತುಂಬಾ ಇಂಪಾರ್ಟೆಂಟ್ ಅಂತ ಮೊದಲೇ ಹೇಳಿದೆ. ಪಾನ್ ಕಾರ್ಡು ಇವಾಗ ಪ್ರತಿಯೊಬ್ಬರ ಹತ್ರನೂ ಇರುತ್ತೆ. 18 ವರ್ಷ ಆದ ನಂತರ ಎಲ್ಲಾರ್ಗು ಪಾನ್ ಕಾರ್ಡ್ನ ಕಂಪಲ್ಸರಿಯಾಗಿ ಮಾಡಿಸ್ಕೊಂತೀರಾ. ನೀವು ಟ್ಯಾಕ್ಸ್ ಆದ್ರೂ ಕಟ್ಟಿ ಅಥವಾ ಸುಮ್ಮನೆ ಡಾಕ್ಯುಮೆಂಟೇಶನ್ ಆಗಿ ಅಂತನಾದ್ರೂ ನೀವು ಪಾನ್ ಕಾರ್ಡ್ನ ಮಾಡಿಸ್ಕೋಬೇಕು. ಆಮೇಲೆ ನೀವು ಬ್ಯಾಂಕಲ್ಲಿ ಅಕೌಂಟ್ ಓಪನ್ ಮಾಡಬೇಕು ಅಂತ ಹೇಳಿದ್ರು ಪಾನ್ ಕಾರ್ಡ್ನ ಮಾಡಿಸ್ಕೊಳ್ಳೇಬೇಕು. ಈ ರೀತಿ ನಮ್ಮ ಭಾರತದಲ್ಲಿ 80 ಕೋಟಿ ಜನರ ಹತ್ರ ಪಾನ್ ಕಾರ್ಡ್ಗಳು ಇದೆ ಅಂತ ಹೇಳಿ ವರದಿ ಬಂದಿರುವಂತದ್ದು. 80 ಕೋಟಿ ಪಾನ್ ಕಾರ್ಡ್ ಹೋಲ್ಡರ್ಸ್ಗಳು ನಮ್ಮ ಭಾರತದಲ್ಲಿದ್ದಾರೆ. ಅದರಲ್ಲಿ ಟ್ಯಾಕ್ಸ್ ಕಟ್ಟೋರು ಎಷ್ಟಾಗಿರ್ಬೋದು ಅಥವಾ ಟ್ಯಾಕ್ಸ್ ಕಟ್ಟಿಲ್ದಿರೋರು ಎಷ್ಟಿರ್ಬೋದು ಅಂತ ಹೇಳಿ ಇಲ್ಲ, ಬಟ್ ಟೋಟಲ್ ಆಗಿ ಇಷ್ಟು ಪಾನ್ ಕಾರ್ಡ್ ಹೋಲ್ಡರ್ಸ್ಗಳು ಭಾರತದಲ್ಲಿದ್ದಾರೆ ಅಂತ ಹೇಳಿ ಸರ್ವೆ ಕೂಡ ಬಂದಿರುವಂತದ್ದು. ಈಗ ಬಂದಿರುವಂತ ವಿಚಾರಗಳು ಏನೇನು ಅಂತ ಹೇಳಿದ್ರೆ, ನಿಮಗೆ ಇನ್ನು ಮುಂದೆ ಹಳೆ ಪಾನ್ ಕಾರ್ಡ್, ನಾನು ನಿಮ್ಗೆ ಫೋಟೋ ಡಿಸ್ಪ್ಲೇ ಮಾಡ್ತಾ ಇದ್ದೀನಿ ನೋಡಿ, ಹಳೆ ಪಾನ್ ಕಾರ್ಡು ಯಾವ ರೀತಿ ಇತ್ತು, ಈ ಪಾನ್ ಕಾರ್ಡ್ಗಳನ್ನ ಇವಾಗ ಕ್ಯಾನ್ಸಲೇಷನ್ ಮಾಡ್ತಾ ಇದ್ದಾರೆ. ಏನಕ್ಕೆ ಕ್ಯಾನ್ಸಲೇಷನ್ ಮಾಡ್ತಾ ಇದ್ದಾರೆ ಅಂತ ಹೇಳ್ತೀನಿ. ಇವಾಗ ನೀವು ಲೇಟೆಸ್ಟ್ ಆಗಿ ಬಂದಿರುವಂತ ಪಾನ್ ಕಾರ್ಡ್ಗೆ ಅಪ್ಗ್ರೇಡ್ ಆಗ್ಬೇಕಾಗಿದೆ. ಲೇಟೆಸ್ಟ್ ಆಗಿ ಬರ್ತಾ ಇರುವಂತ ಪಾನ್ ಕಾರ್ಡು ಅಂತ ಹೇಳಿದ್ರೆ ಯಾವ್ದು ಅಂತ ಹೇಳಿದ್ರೆ, ನೀವು ಈಗ ನಾನು ತೋರಿಸ್ತಾ ಇದ್ದೀನಿ ನೋಡಿ, QR code ಮೇಲೆ ಏನ್ ಕಾಣಿಸ್ತಾ ಇದೆ ನೋಡಿ, ಪಾನ್ ಕಾರ್ಡ್ ಮೇಲೆ QR code ಏನ್ ಕಾಣಿಸ್ತಾ ಇದೆ ನಿಮ್ಗೆ ಫೋಟೋದಲ್ಲಿ, ಈ ರೀತಿಯಾಗಿರುವಂತ ಪಾನ್ ಕಾರ್ಡ್ಗೆ ನೀವು ಅಪ್ಗ್ರೇಡೇಷನ್ ಮಾಡಬೇಕಾಗಿದೆ. ಸ್ಪೆಷಲಿ 2015ರ ಹಿಂದೆ ಯಾರೆಲ್ಲ ಮಾಡಿಸ್ಕೊಂಡಿದ್ದಾರೆ ಇಂಥವರ ಪಾನ್ ಕಾರ್ಡ್ಗಳ ಮೇಲೆ ಈ QR code ಇಲ್ಲ. 2015 ಆದ್ಮೇಲೆ ಆದೇಶ ಬಂದ ಮೇಲೆ ಬರುವಂತ ಎಲ್ಲ ಪಾನ್ ಕಾರ್ಡ್ ಮೇಲೂ QR code ಇತ್ತು. ಬಟ್ ಅದಕ್ಕಿಂತ ಹಿಂದೆ ಯಾರು ಮಾಡಿಸ್ಕೊಂಡಿದ್ರಿ ಅಂತವ್ರು ಈ ಕೂಡಲೇ ಅಪ್ಡೇಟ್ನ ಮಾಡಿಸ್ಕೋಬೇಕು. If in case ಯಾರ್ದಾದ್ರು ರೀಸೆಂಟ್ ಆಗೂ QR code ಬಂದಿಲ್ಲ ಅಥವಾ ನಮಗೂ ಪ್ಲೇನ್ ಕಾರ್ಡೇ ಬಂದಿದೆ ಅಂತ ಹೇಳಿದ್ರೆ ನೀವು ಸಹ ಇದನ್ನ ಅಪ್ಡೇಟ್ ಮಾಡ್ಕೊಳ್ಳೇಬೇಕು. ಇದರಿಂದ ಏನೇನೆಲ್ಲ ಬೆನಿಫಿಟ್ ಇದೆ, ಯಾಕೆ ಈ ರೀತಿ ಟೆಕ್ನಾಲಜಿನ ಹಾಕ್ತಾ ಇದ್ದಾರೆ ಅಂತ ಹೇಳಿದ್ರೆ, ನಿಮ್ಗೆ ಗೊತ್ತಿರೋ ಹಾಗೆ ಇವಾಗ ಕಂಪ್ಲೀಟ್ ಆಗಿ ಡಿಜಿಟಲೈಸ್ ಆಗಿರುವಂತ ನಮ್ಮ ಭಾರತ ದೇಶದಲ್ಲಿ ಎಲ್ಲಾನು ಕ್ವಿಕ್ ಆಗಿ ಆಗ್ಬೇಕು, ಎಲ್ಲ ಫಾಸ್ಟ್ ಆಗಿ ಆಗ್ಬೇಕು ಅಂತ ಹೇಳಿರುವಂತ ಟೆಕ್ನಾಲಜಿಯಲ್ಲಿ QR ಕೋಡ್ನ ಹಾಕ್ಬಿಟ್ರೆ ನಮ್ಮ ಬ್ಯಾಂಕ್ಗಳಲ್ಲಿ ಅಥವಾ ಯಾವ್ದಾದ್ರು ಲೋನು ಅಥವಾ ಯಾವುದೇ ಒಂದು ನಮಗೆ ಫೈನಾನ್ಷಿಯಲ್ ಸೆಕ್ಟರ್ಸ್ ಅಲ್ಲಿ ಯಾವುದೇ ಒಂದು ಕೆಲಸ ಆಗ್ಬೇಕು ಅಂತ ಹೇಳಿದ್ರೆ PAN card compulsory. PAN card ಮೇಲೆ ಇರುವಂತ QR ಕೋಡಲ್ಲಿ ನಮ್ಮ ಇಡೀ ಜಾತಕ ಇರುತ್ತೆ, ನಮ್ಮ ಇಡೀ ಡೀಟೇಲ್ಸ್ ಇರುತ್ತೆ, ಲೋನು, ನಮ್ಮ ಅಕೌಂಟ್ ಡೀಟೇಲ್ಸ್, ನಮ್ಮ ಅಡ್ರೆಸ್ಸು, A to Z ಆ ಒಂದು ಡೀಟೇಲ್ಸ್ ಅವರಿಗೆ ಬೇಕೇ ಬೇಕಾಗುತ್ತೆ. ಸೊ QR code ಇದ್ದರೆ ನಿಮಗೆ ಟಕ್ಕಂತ ಸ್ಕ್ಯಾನ್ ಮಾಡ್ತಾರೆ, ಟಕ್ಕಂತ ವಿಚಾರಗಳನ್ನ ಮುಂದೋಗ್ತಾರೆ. ಮೊದಲ ತರ ಟೈಪ್ ಮಾಡ್ಕೊಂಡು ಕೂತ್ಕೋಬೇಕು, ಪಾನ್ ನಂಬರ್ ಹಾಕ್ಬೇಕು, ಅದೆಲ್ಲ ಏನು ಇರೋದಿಲ್ಲ. ಎಲ್ಲ ಡಿಜಿಟಲೈಸ್ ಆಗ್ತಾ ಇರೋದ್ರಿಂದ ನಿಮಗೆ ಎಲ್ಲಾನು ಫ್ರೆಂಡ್ಲಿ ಆಗ್ಬೇಕು, ಈಸಿ ಆಗ್ಬೇಕು, ಎಲ್ಲ ಡಿಜಿಟಲೈಸ್ ಆಗ್ಬೇಕು ಅಂತ ಹೇಳಿ ಬೇಸಿಕಲಿ ಇದನ್ನ ಮಾಡ್ತಾ ಇರೋದು. ಪಾನ್ ಕಾರ್ಡ್ 2.0 ಅಂತ ಹೇಳಿದಕ್ಕೆ ಹೊಸದಾಗಿ ಕೂಡ ಹೆಸರಿಟ್ಟಿರುವಂತದ್ದು. ಇದನ್ನ ನೀವು ಎಲ್ಲಿ ಮಾಡಿಸ್ಕೋಬಹುದು ಅಂತ ಹೇಳಿದ್ರೆ ಆನ್ಲೈನ್ ಅಲ್ಲಿ ವೆಬ್ಸೈಟ್ ಲಿಂಕು ಡಿಸ್ಕ್ರಿಪ್ಷನ್ ಅಲ್ಲಿ ನಾನು ಕೊಟ್ಟಿರ್ತೀನಿ. ಆ ವೆಬ್ಸೈಟಿಗೆ ಹೋಗಿ ನೀವು ಪಾನ್ ಕಾರ್ಡ್ಗೆ ಅಪ್ಲೈ ಮಾಡಬಹುದಾಗಿದೆ. ನಿಮಗೆ 15 ದಿನಗಳ ಕಾಲದಲ್ಲಿ ಈ ಪಾನ್ ಕಾರ್ಡು ನಿಮ್ಮ ಮನೆಗಳಿಗೆ ಪೋಸ್ಟ್ ಮುಖಾಂತರ ಬರುತ್ತೆ. ಇದಕ್ಕೆ ನೀವು ಫೀಸ್ ಕಟ್ಟಬೇಕಾಗತ್ತೆ, ಸರ್ವಿಸ್ ಚಾರ್ಜ್ ಅಂತ ಬರುತ್ತೆ. 50 ರೂಪಾಯಿನ ನೀವು ಕಟ್ಟಬೇಕಾಗತ್ತೆ, ಫ್ರೀ ಆಫ್ ಕಾಸ್ಟ್ ಅಲ್ಲ, 50 ರೂಪಾಯಿ ದುಡ್ಡು ಕಟ್ಟಬೇಕಾಗತ್ತೆ. ಕಟ್ಟಿದ್ರೆ 15 ದಿನಗಳಲ್ಲಿ ನಿಮ್ಮ ಕಾರ್ಡು ಡಿಜಿಟಲೈಸ್ ಆಗಿರುವಂತ ಸ್ಕ್ಯಾನ್ ಕೋಡ್ ಇರುವಂತ ಕಾರ್ಡು ನಿಮ್ಮ ಮನೆಗಳಿಗೆ ಪೋಸ್ಟ್ ಮುಖಾಂತರ ಬರ್ತಾ ಇದೆ. ಇದನ್ನ ಕಂಪಲ್ಸರಿಯಾಗಿ ಯಾರ ಹತ್ರ ಎಲ್ಲ ಪಾನ್ ಕಾರ್ಡ್ ಇದೆ ಇಂಥವರು ಕಂಪಲ್ಸರಿಯಾಗಿ ಮಾಡಿಸ್ಕೋಬೇಕಾಗಿದೆ. ಇಲ್ಲ ಅಂತ ಹೇಳಿದ್ರೆ ಇವಾಗ 50 ರೂಪಾಯಿ ಇದೆ, ಮುಂದಿನ ದಿನಗಳಲ್ಲಿ ಇದು ಸ್ಟಾರ್ಟಿಂಗ್ ಸ್ಟೇಜ್ ಅಲ್ಲಿ ಹೇಳ್ತಾ ಇರುವಂತದ್ದು, ಇನ್ನು ಇವತ್ತು ಅನೌನ್ಸ್ಮೆಂಟ್ ಆಗಿರೋದು. ನೀವು ಇವಾಗಿಂದಾನೇ ಮಾಡಿಸ್ಕೋತಾ ಬಂದ್ರೆ ನಿಮ್ಗೆ ಯಾವುದೇ ರೀತಿಯಾಗಿರುವಂತ ಪರಿಣಾಮಗಳು ಅಂದ್ರೆ ಮುಂದಿನ ದಿನಗಳಲ್ಲಿ ಫೈನ್ ಬೀಳೋದಾಗಿರ್ಬೋದು ಅಥವಾ ಪಾನ್ ಕಾರ್ಡ್ ಕ್ಯಾನ್ಸಲ್ ಆಗೋದಾಗಿರ್ಬೋದು, ಯಾವುದಕ್ಕೂ ನೀವು ತಲೆ ಕೊಡುವಂತ ಅವಶ್ಯಕತೆ ಆಗೋದಿಲ್ಲ. ಬಟ್ ನೀವು ಡಿಲೇ ಮಾಡಿ ಇನ್ನ ಟೈಮ್ ಇದೆ ಮಾಡ್ಕೊಳ್ಳೋಣ ಬಿಡು ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ತೊಂದರೆ ಖಂಡಿತವಾಗ್ಲೂ ಎದುರಾಗುತ್ತೆ. ಸೊ ನಾವು ಇನಿಷಿಯಲ್ ಸ್ಟೇಜಲ್ಲೇ ನಿಮಗೆ ಪ್ರತಿಯೊಂದನ್ನು ಬಿಡಿಸಿ ಬಿಡಿಸಿ ಹೇಳ್ತಾ ಇದ್ದೀನಿ, ಅರ್ಥ ಮಾಡ್ಕೊಳ್ಳಿ. ವೆಬ್ಸೈಟಿಗೆ ಹೋಗಿ ನೀವು ಅಪ್ಲೈನ ಮಾಡ್ಬೋದು. ಹಾಗೆ ನಿಮ್ಗೆ ಗೊತ್ತಾಗಿಲ್ಲ, if in case ನನಗೆ ಗೊತ್ತಾಗಲ್ಲ ನಂಗೆ ಮಾಡೋದಕ್ಕೆ ಅಂತ ಹೇಳಿದ್ರೆ ನನಗೆ ಕಮೆಂಟಲ್ಲಿ ತಿಳಿಸಿ. ನಿಮಗೆ ಅದು ಹೇಗೆ ಅಪ್ಲೈ ಮಾಡೋದು ಅಂತ ಹೇಳಿ ವಿಡಿಯೋನ ಮಾಡಿ ತೋರಿಸ್ಬೇಕು ಅಂತ ಹೇಳೋದು ಸಹ ನಿಮಗೆ ನಾನು ಅದನ್ನ ಮಾಡಿ ಹೇಗೆ ತೋರಿಸೋದು, ಅಪ್ಲೈ ಮಾಡೋದು ಹೇಗೆ ಅಂತ ಕೂಡ ನಾನು ಹೇಳ್ಕೊಡ್ತೀನಿ ನಿಮಗೆ. ಅವಾಗ ಸಂಪೂರ್ಣವಾಗಿ ಅರ್ಥ ಮಾಡ್ಕೊಂಡು ನೀವು ಡಾಕ್ಯುಮೆಂಟ್ಸ್ನ ಅಪ್ಲೋಡ್ ಮಾಡ್ಬಿಟ್ಟು ನೀವು ಅಪ್ಲಿಕೇಶನ್ ಹಾಕ್ಬೋದು. ಇಲ್ಲ ನನ್ಗೆ ಅಷ್ಟು ಗೊತ್ತಾಗಲ್ಲ ಅಂತ ಹೇಳಿದ್ರೆ ಬೆಂಗಳೂರನ್ನು ಕರ್ನಾಟಕ ಒನ್ಗೆ ಹೋದ್ರು ಸಹ ಈ ಥರ ಪಾನ್ ಕಾರ್ಡ್ಗೆ ಅಪ್ಡೇಟ್ ಮಾಡ್ಕೋಬೇಕು, ಅಪ್ಗ್ರೇಡ್ ಮಾಡಬೇಕು ಅಂತ ಹೇಳಿದ್ರೆ ಅವರು ಸಹ ನಿಮ್ಗೆ ಸಹಾಯ ಮಾಡ್ತಾರೆ. ಬಟ್ ಅಲ್ಲಿ ನಿಮಗೆ ಫೀಸ್ ಎಕ್ಸ್ಟ್ರಾ ತಗೋಬೋದು. ನಾವೇ ಆನ್ಲೈನಲ್ಲಿ ಮಾಡಿದ್ರೆ 50 ರೂಪಾಯಿ ಮಾತ್ರ ಕಟ್ಟಬೇಕಾಗತ್ತೆ. ಸೊ ನಿಮಗೆ ಏನು ಅನ್ನಿಸ್ತು ಈ ಒಂದು ವಿಚಾರದ ಬಗ್ಗೆ ಅಂತ ಹೇಳಿ ಕಮೆಂಟಲ್ಲಿ ತಿಳಿಸೋದನ್ನ ಮರಿಬೇಡಿ. ನಿಮಗೆ ಅಪ್ಲೈ ಮಾಡೋದಕ್ಕೆ ವಿಡಿಯೋ ಮಾಡಿ ತೋರಿಸ್ಬೇಕು ಅಂತ ಹೇಳಿದ್ರೆ ಕಮೆಂಟಲ್ಲಿ ತಿಳಿಸಿ, ಖಂಡಿತವಾಗ್ಲೂ ನಾನು ನಿಮಗೆ ಹೆಲ್ಪ್ ಮಾಡ್ಕೊಡ್ತೀನಿ. ಸೊ ಪಾನ್ ಕಾರ್ಡಿನ ಮೇಜರ್ ಅಪ್ಡೇಟ್ ಇದಾಗಿತ್ತು. ಇದರಿಂದ ನಿಮ್ಗೊಂದಷ್ಟು ಮಾಹಿತಿ ಸಿಕ್ಕಿದೆ, ಅಪ್ಡೇಟ್ ಸಿಕ್ಕಿದೆ ಅಂತ ಭಾವಿಸ್ತಾ ಇದ್ದೀನಿ. ಇನಿಷಿಯಲ್ ಸ್ಟೇಜಲ್ಲೇ ನಾನು ಇದನ್ನ ಅನೌನ್ಸ್ ಮಾಡ್ತಾ ಇದ್ದೀನಿ. ಇದನ್ನ ಹೋಗಿ ಮಾಡಿಸ್ಕೊಳ್ಳಿ, ಇಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ತೊಂದರೆ ಆಗುತ್ತೆ. ಸೊ ಹುಷಾರಾಗಿ ಈಗಲೇ ಇದನ್ನ ಮಾಡಿಸ್ಕೊಳ್ಳಿ. ಸೊ ಇದಾಗಿತ್ತು ಪಾನ್ ಕಾರ್ಡಿನ ಬಹಳ ದೊಡ್ಡ ಒಂದು ಅಪ್ಡೇಟು. ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಯಾಕಂದ್ರೆ ಅವ್ರಿಗೂ ಸಹ ಏನ್ ಅಪ್ಡೇಟ್ಸ್ ಬಂದಿದೆ ಅಂತ ಹೇಳಿ ಪ್ರತಿಯೊಬ್ಬರಿಗೂ ಗೊತ್ತಾದ್ರೆ ಅವರು ಸಹ ಅಪ್ಡೇಟ್ ಮಾಡ್ಕೊಳ್ಳೋಕೆ, ಅಪ್ಗ್ರೇಡ್ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಇದೇ ರೀತಿ ವಿಡಿಯೋಸ್ಗಳಿಗಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪೂರ್ತಿ ವಿಡಿಯೋ ನೋಡಿರೋದಕ್ಕೆ ಧನ್ಯವಾದಗಳು. ಸಿಗೋಣ ಮತ್ತೊಂದಷ್ಟು ವಿಡಿಯೋ ಒಂದಿಗೆ. ನಮಸ್ಕಾರ.